ಅಕ್ಕ ಹೋಗಿ ನಿನ್ ಕಾಯಿ ಕೊಡೋದೇ ಇಲ್ಲ ಹ್ಮ್ ಕಾಯಿ ಕೊಡ್ದಂಗ ಆಟ ಆಡ್ತೀಯ ನಿನ್ ಕಾಯಿ ಕೊಡ್ಬೇಕು ಅಣ್ಣ ಅಕ್ಕ ಹ್ಮ್ ಕಾಯಿ ಕೊಡು ಕಾಯಿ ಕೊಡು ನಿನ್ ಕಾಯಿ ಕೊಡ್ದಂಗ ಆಟ ನಾನು ಗೆಲ್ತೀನಿ ಗೆಲ್ತೀನಿ ಹಾಂ ಎರಡು ಸತಿ ಕೊಟ್ಟಿದ್ದೀನಿ ಎರಡು ಸತಿನೂ ನೀನು ಎರಡು ಹಾಕಿಬೇಕಾಗಿತ್ತು ಮೂರು ಹಾಕಿಬೇಕಾಗಿತ್ತು ಎರಡು ಮೂರು ಹಾಕಿ ನೀನು ಕಾಯಿ ಕಡಿದಂಗೆ ನೀನು ಇದು ಮಾಡ್ದ ನೀನು

ತಾಡಿ ಎಲ್ಲ ಕೆಡಿಸ್ತೀನಿ ಬಂತ ಏನಾಯ್ತು ಚೌಕ ಬರ ಹಣದೆಲ್ಲ ಕೆಡಿಸ್ತೀನಿ ತಾಡಿ ಯಾಕಿ ತೆಗಿಯ ತೆಗಿಯು ಕಾಲಕ್ ಬಂದಿರ ಏ ದೀಪಿ ತೆಗಿ ಕೊಡ್ತೆ ಕಾಲ ನೋಡು ಮುರಿದಿಕ್ ಬಿಡ್ತೀನಿ ಕಾಲ ತಗಿ ತಗಿ ನೋಡು ಮುರಿದಿಕ್ ಬಿಡ್ತೀನಿ ತಗಿ ಕಾಲ ಬಾರೋ అల్ అమ్మాయి కరెక్ట్ ఇబ్బరా అమ్మ కే తిబ్బ్రూ చౌక బరాడద అంతే ಸ್ವತಃ ಚೌಕಬರ ಆಡ್ತಾ ಇರೋದನ್ನ ಕಾಲಾಗೆ ಒದ್ಯಕ್ಕೆ ಬಂದಿದೆಯಲ್ಲ ನಿಂಗೆ ಎಷ್ಟಿರು ಬೇಡ ಬಿಡೋ ಗುಂಡ ಸುಮ್ಕಿರೋ ಹೋದ್ರೂ ಹೋಗ್ಲಿ ಬಿಡೋ ಬಿಡ ಒಯ್ ಬಿಡ ಬಿಡೋ ಅಲ್ಲ ನೋಡೆ ಅಕ್ಕ ಇವಳಿಗೆ ಎಷ್ಟು ಜಂಬ ಇರಬೇಡ ಆ ಚೌಕ ಬರ ಆಡ್ತಾ ಇರೋದನ್ನ ಕಾಲಾಗೆಲ್ಲ ಕೆಡ್ಸೋಕೆ ಬಂದವಳಲ್ಲ ಎಷ್ಟು ಇರಬೇಡ ಮತ್ತೆ ಇವಳಿಗೆ ಹ್ಞೂ ಇವಳಿಗೆ ಚಿಕ್ಕಮ್ಮ ಹೇಳ್ಕೊಡ್ತಂತೆ ಅದಕ್ಕೆ ಕೆಡ್ಸೋಕೆ ಬಂದವಳೆ ಚಿಕ್ಕಮ್ಮ ಹೋಗಿ ಅಲ್ಲಿ ಕಕ್ಕಸ್ ತಿನ್ನೋ ಅಂಬುತ್ತೆ ತಿಂತೀಯ ಬಿಡೋ ಅಮ್ಮ ಅಮ್ಮ ಬಾರಮ್ಮ ಅಮ್ಮ ಅಮ್ಮ ಬಾರಮ್ಮ ಇಲ್ಲಿ ಯಾಕ ಋಕ ಚೌಕ ಬರ ಆಡ್ತಿದ್ರೆ ಇವಳು ಬರೀ ಎಲ್ಲ ಕೆಡಿಸ್ತಾಳೆ ಅವಾಗ್ಲೇ ಸೊಟ್ಟ ಆಡ್ತಿದ್ವಾ ಅವಾಗ್ಲೂ ಹಂಗೆ ಬಂದು ಎಲ್ಲ ಕೆಡಿಸಿದ್ಲು ಹಳೆ ಎಲ್ಲ ಅರ್ಧ ಹಾಕಿದ್ಲು ಎಲ್ಲ ಹಿಂಗೆ ಮಾಡ್ತಾಳೆ ಬರೇನೆ ಹ್ಞೂ ನಮಗೆ ಸಿಟ್ಟು ಬರ್ತೈತೆ ಅವಾಗ್ಲೇ ಆಟ ಆಡ್ತಿದ್ವಾ ಅವಾಗಲೂ ಹಂಗೆ ಮಾಡಿದ್ರು ಎಲ್ಲ ಬರೀ ಆಟ ಕೆಡ್ಸಿಕ್ಕಾಕ್ ಬತ್ತಾಳೆ ಇಲ್ಲಿ ಅಮ್ಮ ಹೇಳ್ಕೊಡುತ್ತೆ ಇವಳು ಬತ್ತಾಳೆ ಅಲ್ಲ ಹುಡುಗರಿಗೆಲ್ಲ ಹೇಳ್ಕೊಡುತ್ತಲ್ಲ ಅದಕ್ಕೆ ಹುಡುಗಿ ಅಂತ ಬುದ್ಧಿ ಕಲ್ಸುತ್ತಲ್ಲ ಅದಕ್ಕೆ ಯಾಕೆ ಬುದ್ಧಿ ಇಲ್ಲ ಅದಕ್ಕೆ ಅಲ್ಲ ಹುಡುಗಿಗೆ ಸಮೇತ ಅಂತ ಬುದ್ಧಿ ಕಲ್ಸುತ್ತಲ್ಲ ಅವಳು ಮುಂಚಾಳೆ ಏನು ದನ್ಗಿನ್ವಿ ಹ್ಞೂ ಇವಳಿಗೆ ದೀಪಿಗೆ ಎಲ್ಲಾ ಹೇಳ್ಕೊಡುತ್ತೆ ಕೊಡುತ್ತೆ ಚಿಕ್ಕಮ್ಮ ಹೋಗಿ ಎಲ್ಲ ಆಟ ಕೆಡಿಸು ಎಲ್ಲಾ ಹಾಳು ಮಾಡು ಅಂತ ಹೇಳ್ತೈತೆ ಅಲ್ಲ ಇಂತ ಬುದ್ಧಿನೇ ಏಳ್ ನಮ್ಮ ಚಿಕ್ಕಮ್ಮ ಇವಳು ನಮ್ಮ ಚಿಕ್ಕಮ್ಮನ ಮಾತು ಕೇಳ್ಕೊಂಡು ಬತ್ತಾಳೆ ಹ್ಞೂ ಹೋಗಿ ಹ್ಞೂ ಕೆಡಿಸ್ಬೇಡ್ದು ಅಂತ ಹೇಳಿದ್ರು ಗೊತ್ತಾಗಲ್ಲ ಇವಳಿಗೆ ಮತ್ ವಯಸ್ಕ ದುಡ್ಡು ಇಡ್ಕೊಂಡ್ ಸರಿಯಾಗಿ ಹೋಯ್ತಾನ ಅವನೇನಿಲ್ಲ ಗುಂಡ ಸಿಟ್ಟು ಬಂದ್ರೆ ಅಣ್ಣ ಎಂಬಲ್ಲ ಗುಂಡ ಗುಂಡ ಗುಂಡ್ ಪೆದ್ದ ಗುಂಡ್ ಪೆದ್ದ ಅಂತಾಳೆ ಇವಳ ಪೆದ್ದಿ ಹಂತೀಯ ನೀನ್ ನೀನು ಅಮ್ಮನ ಮಾತು ಕೇಳ್ಕೊಂಡು ಬಂದು ಇಂಥದೆಲ್ಲ ಕೆಡಿಸ್ತಾಳೆ ನಿಮ್ಮ ಅಮ್ಮನ ಕೇಳ್ಬೇಡ ಕಣಮ್ಮ ನೀನ ಒಳ್ಳೆ ಬುದ್ಧಿ ಒಳ್ಳೆ ಬುದ್ಧಿ ಒಳ್ಳೆ ಬುದ್ಧಿ ಕಲ್ತ್ಕ ಇಂಥದ್ ಮಾಡ್ಬೇಡ ನಿಮ್ಮ ಅಮ್ಮನಂತ ಬುದ್ಧಿನ ನಿಮ್ಮ ಅಮ್ಮ ಹೇಳ್ಕೊಡುತ್ತೆ ಅಂತ ಮಾಡಬಾರ್ದು ಅಣ್ಣ ಅಕ್ಕರ ಜೊತೆಗೆ ಆಟ ಆಡ್ಬೇಕು ಹಂಗೆಲ್ಲ ಕೆಡ್ಸೋದ್ ಹಂಗೆಲ್ಲ ಮಾಡಬಾರ್ದು ಹ್ಮ್ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ತಂದಿಂದ ಇರ್ಬೇಕು ಹಂಗೆಲ್ಲ ನಾನು ನಿಮ್ಮಮ್ಮ ಹೇಳ್ದಂಗೆ ಆಟ ಕೆಡಿಸೋದೆಲ್ಲ ಮಾಡಬಾರ್ದು ಆಟ ಆಡಬೇಕಾದ್ರೆ ಬಂದು ಅವ್ರ ಜೊತೆಗೂ ನೀನು ಆಟ ಆಡ್ಕೊಂಡು ಚೆನ್ನಾಗಿರ್ಬೇಕು ಸರಿನೇ ಹುಡುಗರು ಹುಡುಗರಿಗೆಲ್ಲ ಅಂತ ಮಾ ಅಂತ ಕಲಿಸ್ಬಾರ್ದು ಅಂತ ಹೇಳ್ಕೊಡ್ಬಾರ್ದು ಅಂತ ಆ ಹುಡ್ಗಿ ಮೇಲೂ ನೀವು ಹಿಂಗೆ ಮಾಡಬಾರ್ದು ಕಣ ಹ್ಞೂ ಏಮಂಗೆ ಮಾಡ್ತಾಳೆ ಅಂತ ಹೇಳಿ ಇಲ್ಲ ಕಣಕ್ಕ ನಾವು ಕರ್ಕೊಂಡು ಆಟ ಆಡಕ್ಕೆ ಹೋಗ್ತೀವಿ ನಾವೇನು ಇವಳ ಮೇಲೆ ಏನು ಮಾತಾಡಲ್ಲ ಏನು ಅಂಬಲ್ಲ ಒಯ್ಯಲ್ಲ ಏನಿಲ್ಲ ಇವಳೇ ಬರಿ ಆಟ ಕೆಡ್ಸಕ್ಕೆ ಬರ್ತಾಳೆ ಅದಕ್ಕೇನೆ ಹ್ಞೂ ನಾವು ಹೇಳಿದ್ದು ಇವಳು ಬರೀ ಆಟ ಕೆಡಿಸ್ತಾಳೆ ಬೆಳಗ್ಗೆಯಿಂದ ನೋಡ್ತಾ ಇದೀನಿ ಬರಿ ಅಲ್ಲ ಇಲ್ಲಿ ಆಟೋ ಕೆಡ್ಸಕ್ಕೆ ಬುತ್ತಾಳೆ ಕಣಕ ಇವಳು ಹೇ ಬಿಡೋ ಓಯ್ ಬೇಡ ಹುಡ್ಗಿನ್ಯಾಗ ಸಂಗ ಹೋಯ್ತಾ ಇದ್ಯಾ ದುಡ್ಡು ಇಟ್ಕೊಂಡು ಹೇ ಬಿಡೋ ಬರೀ ಇಲ್ಲಿ ಆಟೋ ಕೆಡ್ಸಕ್ ಬುತ್ತಾಳೆ ಚಿಕನ್ ಅವಳು ನಾವ್ ಆಟ ಆಡ್ತಾ ಇರೋದ್ ನಾನಾನ ಆಗಲಲ್ಲನ ಅದಕ್ಕೆ ಮತ್ತೆ ಒದಿತಾ ಇರೋದು ಅವಳು ಮತ್ತೆ ಕರಗಕ್ಕೆ ಬಂದಿದ್ ನಿಮ್ಮನ್ನ ಆಹ್ಹ್ ಆಟೋ ಕೆಡ್ಸೋಕ್ಕೇನೋ ಬಂದಿಲ್ಲ ಸುಮ್ನೆ ಏನು ಕೇಳ್ತೀಯಾ ಆ ಹುಡುಗಿ ಬಗ್ಗೆ ಇಲ್ಲದ್ದೆಲ್ಲ ಹೇಳ್ತೀರಾ ಹೇ ಬಿಡೋ ಒಯ್ ಬೇಡ ಗೊತ್ತಾಗಲ್ವೇ ನಿನ್ನಂತ ಬುದ್ಧಿನೇ ಕಲಿಸ್ತೀಯಲ್ಲ ಹುಡುಗಿಗೂನು ಆಟ ಆಡು ಅಕ್ಕ ಅಣ್ಣನ ಜೊತೆ ಅಂತ ಹೇಳಿ ಹೇಳೋದು ಬಿಟ್ಟು ಹೋಗಿ ಆಟ ಕೆಡ್ಸೋಗು ಅಂತ ಹೇಳ್ಕೊಡ್ತೀಯಲ್ಲ ನೀನು ಬುದ್ಧಿನೇ ಕಲಿಸ್ತಾ ಇದೆಯಾ ಹ್ಞೂ ನಿನಗೆ ನೋಡು ಮುಂದೆ ಸರಿಯಾಗಿ ಗ್ರಾಚಾರ ಇದ್ದಾವೆ ಹ್ಞೂ ನೀನೇ ಬಸಣಿಗೆ ಗೊತ್ತಿರಲಿಲ್ಲ ನಾನೆಲ್ಲ ಹೇಳಿದ್ಕಂತು ಗೊತ್ತಾಯ್ತು ಇನ್ನುನು ನೀನು ಇನ್ನೂ ಅನುಭವಿಸ್ಬೇಕು ನೀನು ನಿನ್ನ ಮಗಳು ಅಲ್ಲ ಹುಡುಗಿಗೂ ಅಂತದೇ ಕಲಿಸಿದ್ಯಲ್ಲ ಅದು ಅಂಥ ಬುದ್ಧಿನೇ ಕಲ್ತೈತಿ ಹ್ಞೂ ಬರೀ ತಾರಾ ತಿರುಗಲಿ ಬುದ್ಧಿ ಈ ವಯಸ್ಸಿಗೆನೆ ಇಂಥದ್ದು ಕಲಿಸಿದ್ರೆ ಮುಂದೆ ಒಂದಿನ ನಿನ್ನ ಮಗಳಿಗೆ ನೀನು ಬುದ್ಧಿ ಅದಕ್ಕೆ ನಿನಗೆ ತಿರುಕೆ ಮತ್ತು ನೋಡು ಹ್ಞೂ ನಿನಗೆ ಸರಿಯಾಗಿ ಮಾಡ್ತಾಳೆ ಅವಾಗ ಗೊತ್ತಾಗುತ್ತೆ ಹ್ಮ್ ನಾನು ಯಾಕಂದ್ರೆ ಅಂತ ಬುದ್ಧಿ ಕಲಿಸಿದ್ನೋ ನನ್ನ ಅಂತ ಅಂತೇಳಿ ನಿನಗೆ ಗೊತ್ತಾಗುತ್ತೆ ನಿನ್ಗೆ ತಿರಿಕೆಂಡದ್ ಬಿಡೋ ಗುಂಡ ಯಾಕೆ ಹೋಯ್ತಾ ಇದೆಯಾ ದೀಪನಾ ನೋಡಪ್ಪ ನಾವು ಆಟ ಆಡ್ತಿದ್ರೆ ಬಂದು ಚೌಕ ಬರ ಆಡ್ತಿದ್ರೆ ಎಲ್ಲ ಕಾಲಾಗ ಹೋಯ್ತಾಳಲ್ಲ ಎಷ್ಟ್ ಇರ್ಬೇಡ ಈ ಚಿಕ್ಕಮ್ಮ ಹೇಳ್ಕೊಡ್ತಂತೆ ಬಂದು ಹೇಳ್ಕೊಡ್ತಾಳೆ ಬಿಡು ಹೇಳ್ಕೊಡ್ತಾಳೆ ನಾನು ಅದನ್ನೇ ಬೈಸಿದ್ದೆ ಬಾಸಣ್ಣಮ್ಮ ಅಂದ ಮೇಲೆ ಹುಡ್ಗಿ ಒಳ್ಳೆ ಬುದ್ಧಿ ಕಲ್ಸು ನೀನ್ ಎಷ್ಟ ಮಾಡುವ ಹುಡ್ಗಿ ಯಾಕಂತಾವೆಲ್ಲ ಹೇಳ್ಕೊಡ್ತೀಯ ಇವಾಗ್ಲೇನೆ ಆಟ ಹೋಗು ಅಂತ ಹೇಳ್ಬೇಕು ಹುಡುಗರು ಹುಡುಗರು ಏನು ಮಾಡ್ತಾವೆ ಅಂತ ಹೇಳಿ ಹೇಳ್ತಿದ್ದೆ ಆದ್ರೆ ಅವಳು ಹ್ಞೂ ನನ್ನ ಅಂತ ಬುದ್ಧಿನೇ ಕಲ್ಸೋದು ನನ್ನ ಮಗಳಿಗೆ ನನ್ನ ಮಗಳ ಹಂಗೇನೆ ಹಿಂಗೇನೆ ಅಂತ ಯಮ್ಮ ಬೇಡ ಸುಮ್ಕಿರೋ ಗುಂಡಾ ಓಯ್ ಬೇಡ ಸುಮ್ಕಿರು ಓಯ್ ಬೇಡ ಸುಮ್ಕಿರು ಅಪ್ಪ ನೋಡಪ್ಪ ಅಣ್ಣ ತಾನೆ ಅಲ್ಲ ಕಣಮ್ಮ ನೀನು ನಿಮ್ಮ ಅಮ್ಮನ ಮಾತು ಕೇಳಿ ಅದನ್ನ ಕೆಡ್ಸಕ್ಕೆ ಬಂದಿದ್ಯಲ್ಲ ಅಣ್ಣರ ಜೊತೆಗೆ ಆಟ ಆಡಬೇಕು ಅಣ್ಣ ಅಕ್ಕನ ಜೊತೆಗೆ ಅದು ಬಿಟ್ಬಿಟ್ಟು ನಿಮ್ಮ ಅಮ್ಮನ ಮಾತು ಕೇಳಿ ಕೆಡ್ಸಕ್ಕೆ ಬಂದಿದಲ್ಲ ಗೊತ್ತಾ ಅಲ್ಲಿ ನಿನಗೆ ನಾನು ನಿಮ್ಮ ಅಮ್ಮನ ಮಾತು ಕೇಳಬೇಡ ನಾನೇನು ಹೇಳ್ಕೊಟ್ಟಿಲ್ಲ ಅವರು ಕರ್ಕಮಲ್ಲ ನನ್ನ ಮಗಳನ್ನ ಅದಕ್ಕೇನೆ ಹ್ಞೂ ಅದು ಕೆಡ್ಸಕ್ಕೆ ಬಂದಿರೋದು ಬೇಡ ಹೋಗು ಬೇಡ ಹೋಗು ನೀನು ಬರೋಲ್ಲ ಹೋಗು ಅಂತ ಕಳಿಸ್ತಾರಂತೆ ಅಚ್ಚೆ ಅಳ್ತಾ ಬಂದಿದ್ಲು ಮುಚ್ಚು ಬಾಯಿ ಹಾ ಮಾತಾಡಿದ್ಯಾ ಅಂದ್ರೆ ಸರಿ ಹೋಗೋದಿಲ್ಲ ಆ ಹುಡುಗರಿಗೆಲ್ಲ ಇಲ್ಲದ್ದು ಹೇಳ್ಕೊಡ್ತೀಯ ನೀನು ಈಗ ಸುಮ್ಮನೆ ಅಲ್ಟಿದೀಯ ತಾನೆ ನೀನು ಊರಿಗೆ ಹೋಗ್ಬೇಕಾಗಿತ್ತು ಊರಿಗೆ ಹೋಗಿದ್ರೆ ತಣ್ಣಗಿರೋದು ಊರಿಗೆ ಹೋಗ್ದಂಗೆ ಇಲ್ಲೇ ಸೇರ್ಕೊಂಡಿದ್ಯಾ ನಮ್ಗೆ ತಲೆ ಕೆಡ್ಸೋಕ್ಕೆ ಹೋಗು ಊರಿಗೆ ಹೋಗ್ತೀನಿ ಅಂದಿದ್ದಲ್ಲ ನಾವಾದರೂ ನೆಮ್ಮದಾಗ ಇರ್ತಿದ್ವಿ ಹೋಗಿದ್ರೆ ನಾನೇನ ಆ ಹುಡ್ಗರ್ ಮಕ್ಕ ನೋಡ್ಕೊಂಡು ಬಂದೆ ಆ ಹುಡ್ಗುರ್ಗೆ ಯಾರು ಮಾಡಿರ್ತಾರೆ ಯಾರು ಹುಡುಗರಿಗೆ ಹುಡುಗರ್ಗೆ ಹಾಕ್ತಾರೆ ಎಲ್ಲ ಯಾರ ಮನೆ ಬರ್ಲಿಕ್ಕೆ ಹೋಗ್ತವೆ ಈಸ್ ದಿನ ನೋಡ್ಕೊಂಡಿದ್ದೀನಿ ಇವಾಗ ಯಾಕೆ ಎರಡು ದಿನ ಅಂತ ಹೇಳಿ ಸುಮ್ಮನೆ ಇದೀನಿ ಹ್ಞೂ ಈ ಸೊಸ ನೋಡ್ಕೊಂಡು ಇಟ್ಕೊಂಡು ಬೆಲೆ ಇಲ್ದಂಗೆ ಆಗುತ್ತೆ ನನಗೆ ಅಂತ ಹೇಳಿ ಸುಮ್ಮನಾಗಿದ್ದೀನಿ ಹ್ಞೂ ನಾನೇ ಹೋಗ್ತಿದ್ದೆ ನಮ್ಮ ಮಣ್ಣೇನು ಚೆನ್ನಾಗಿ ನೋಡ್ಕೊಂಬ್ತಾರೆ ನನಗೆ ನಾನೇ ಅಲ್ಲೇ ಇರ್ತಿದ್ದೆ ಯಾಕೆ ಹೋಗಿಲ್ಲ ಅಂತ ಕೇಳಿ ಹೇಳ್ತೀನಿ ನಿಮ್ಮ ಅಣ್ಣ ಮತ್ತೆ ಅಲ್ಲಿ ಬೆಲೆ ಕೊಡಲ್ಲ ಅದಕ್ಕೆ ಹೋಗಿಲ್ಲ ಸುಮ್ಮನೆ ಆ ಹುಡುಗರ ಮೇಲೆ ಯಾಕೆ ಹೇಳ್ತೀಯ ಆ ಹುಡುಗರು ನೋಡ್ಕೋಬೇಕು ಅಂಬದಿದ್ದರೆ ನೀನು ಹಿಂಗೆಲ್ಲ ಮಾಡ್ತಾನೆ ಇರಲಿಲ್ಲ ಸುಮ್ಮನೆ ಏನಕ್ಕೆ ಮಾತಾಡ್ತೀಯಾ ಹ್ಞೂ ಹೋಗು ಬ್ಯಾಗ್ ತಗೊಂಡು ಹೋಗೇ ಹೋಗು ನಾವೆಲ್ಲ ಚೆನ್ನಾಗಿರ್ತೀವಿ ನಾನು ಯಾಕೆ ಹೋಗೋಣ ಹ್ಞೂ ಅವಾಗ ಬೇರೆ ಕರ್ಕೊಂಬಂದಿ ನಾನು ಹೋಗಲ್ಲ ಹ್ಞೂ ಇವಾಗ ಯಾಕೆ ಹೋಗೋಣ ನಾನು ನಾನು ಹೋಗಲ್ಲ ಕಣಪ್ಪ ನಾನು ಹೋಗಲ್ಲ ಹ್ಞೂ ನಾನು ಚೆನ್ನಾಗಿರ್ತೀನಿ ನಾನು ಹುಡ್ಗ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತಲೇ ಬಂದಿರೋದು ನಾನು ಆ ಹುಡ್ಗ್ರ ಮಕ್ಕ ಬಂದಿದ್ದೀನಿ ನಮ್ಮ ಅಣ್ಣನ ಮತ್ತೇನು ಬರ್ರಿ ಈಗ ಬಂದ್ರು ನಾನು ನಿನ್ನ ಚೆನ್ನಾಗಿ ನೋಡ್ಕೊಂಬತ್ತು ನಮ್ಮ ಅಣ್ಣ ಹ್ಞೂ ನಮ್ಮ ಅಣ್ಣ ಏನಿಲ್ಲ ಗಲ್ವ ನೋಡ್ಕೊಂತಾರೆ ನಮ್ಮ ಅಣ್ಣ ಇರೋ ಮನೆ ಕಡಿಕೆಲ್ಲ ಮಸ್ತತ್ ಚೆನ್ನಾಗಿದ್ದಾರೆ ಹೊಸ ಮನೆ ಕಟ್ಟ್ಯಾರೆ ಬಿಲ್ಡಿಂಗ್ ಕಟ್ಟ್ಯಾರೆ ಎಲ್ಲ ಚೆನ್ನಾಗಿದ್ದಾರೆ ನಾನು ಈಗ ಹೋದ್ರು ನನ್ನ ಮಗಳನ್ನ ಕರ್ಕೊಂಡು ನಾನು ಜೀವನ ಮಾಡೋದೇನು ದೊಡ್ಡದಲ್ಲ ನಾನು ಈ ಹುಡುಗರು ಮಕ್ಕ ನೋಡ್ಕೊಂಡು ಬಂದಿದ್ದೀನಿ ಹ್ಞೂ ಅಷ್ಟೇ ಕತೆ ಅದು ಹೋಗಿ ಅಂತಳು ಹೋಗ್ಬೇಕಾಗಿತ್ತು ಬ್ಯಾಗ್ ತಕೊಂಡು ಅಲ್ಟು ಬ್ಯಾಗ್ನಕ್ಕೆ ಬಟ್ಟೆ ಇಕ್ಕಂಡು ಹೋಗ್ದಂಗೆ ಸುಮ್ಮನಾಗಿದ್ಯಲ್ಲ ಹೋಗು ಹೋಗ್ಬೇಕಾಗಿತ್ತು ತಣ್ಣಗಿರೋದು ನಾನು ನನ್ನ ಮಕ್ಳು ಹೆಂಗ ಕಷ್ಟನ ಸುಖನ ಮಾಡ್ಕೊಂಡು ಹುಮ್ತಿದ್ವಿ ನಾನು ನನ್ನ ಮಗಳು ನನ್ನ ಮಗ ಹೆಂಗ ಇರ್ತಿದ್ವಿ ನಿನ್ನ ಮಗಳು ಕರ್ಕೊಂಡು ಹೋಗೋದು ಅದೇ ಮತ್ತೆ ನಿಮ್ದೇಗಾದ್ರೆ ಇರ್ಬೋದಾಗಿತ್ತು ಹಂಗೆ ಹೋಗೋಂಗ್ ಬೆಳಗ್ಗೆಯಿಂದ ಬಟ್ಟೆ ಇಟ್ಕೊಂಡು ಅದ್ಲಾಗ್ ಇಟ್ಲಾಗ್ ತಾರೋ ಇದು ಸುಮ್ಕೆ ಆದ್ಲು ಹ್ಮ್ ಹೋಗ್ತಾಳೆ ಹಂಗೆ ಹಿಂಗೆ ಹೋಗ್ತಾಳೆ ಅನ್ಕೋಬೇಕಯ್ಯಮ್ಮ ಹಂಗೆ ಹೋಗಕ್ಕೆ ಹೋದ್ಲು ಬುದ್ಧಿ ಕಲ್ಸಲ್ಲ ಇವಳು ಇವಳು ಊರ್ಗಾನ ಹೋಗಿದ್ರು ನಾವು ನಿಮ್ದೇಗಾನ ಇರ್ತಿದ್ವಿ ಅನ್ನಿಸ್ತೈತಿ ಹ್ಮ್ ಇನ್ನೊಂದ್ಸತಿ ಇನ್ನೊಂದ್ಸತಿ ನನ್ನ ಮಕ್ಳಿಗೆ ಏನಾರ ತೊಂದರೆ ಕೊಡೋದು ಗೊತ್ತಾಗ್ಲಿ ನಾನೇನ್ ಮನೆಯಿಂದ ಹೊರ ಕೇಳಿತೀನಿ ಇನ್ನೊಂದ್ಸತಿ ಬಿಡತ್ತ ಏನೋ ಅಂತ ಸುಮ್ನಾಗಿದ್ದೀನಿ ನೋಡ್ಕೆತೀನಿ ಹುಡ್ಗುರು ನೋಡ್ಕೊಂಬಕ್ಕಾಗಿ ಬಂದೆ ಅಂತ ಹೇಳ್ತಾಳೆ ಅದಕ್ಕೆ ಸುಮ್ನಾಗಿದ್ದೀನಿ ಇನ್ನೊಂದ್ಸತಿ ನನ್ನ ಮಕ್ಳಿಗೆ ಏನಾರು ತೊಂದರೆ ಕೊಡ್ಲಿ ಅವಾಗಿರೋದು ಇವಳಿಗೆ ನೋಡ್ತಾ ಇರಿ ನಾನೇ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ ಹಾಗೆ ವಿಡಿಯೋ ಇಷ್ಟ ಅಷ್ಟೆ ಲೈಕ್ ಮಾಡಿ ಶೇರ್ ಮಾಡಿ ಇನ್ನೂ ನಮ್ಮ ಚಾನಲ್ನಾರಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಓಕೆ ವೀಕ್ಷಕರೇ ಧನ್ಯವಾದಗಳು